ಆರ್ ಸಿ ಐ ಪಬ್ಲಿಕ್ ರಿಲೇಷನ್ಸ್ ಕೌನ್ಸಿಲ್ ಈ ಬಾರಿಯ ಎರಡು ಸಾವಿರದ ಇಪ್ಪತ್ತೈದರ ಮಹಿಳಾ ಸಾಧಕಿಯರನ್ನ ಗುರುತಿಸಿದೆ ಸೊ ಈ ಬಾರಿ ವಿಶೇಷವಾಗಿ ವಿ ಆರ್ ಎಲ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಹಾಗೇನೇ ವಿಜಯಾನಂದ ಟ್ರಾವೆಲ್ಸ್ನ ನಿರ್ದೇಶಕಿಯಾಗಿರುವಂತಹ ಮಹಿಳಾ ಸಾಧಕಿ ವಾಣಿ ಸಂಕೇಶ್ವರ್ ಅವರು ಈ ಬಾರಿಯ ಅವಾರ್ಡ್ ವಿನ್ನರ್ ಆಗಿದ್ದಾರೆ ಬನ್ನಿ ಅವ್ರನ್ನ ಮಾತಾಡ್ಸೋಣ ಮೇಡಮ್ ಹೇಗಿದ್ದೀರಿ ಮೇಡಮ್ ಈ ಬಾರಿಯ ಒಂದು ಅವಾರ್ಡ್ ವಿನ್ನರ್ ಆಗಿರೋದು ಮಹಿಳಾ ಒಂದು ಸಾಧಕಿಯಾಗಿ ಗುರುತಿಸ್ಕೊಂಡಿರೋದು ಎಷ್ಟು ಖುಷಿ ಇದೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ಎಸ್ ಥ್ಯಾಂಕ್ಸ್ ಅ ಲಾಟ್ ಐ ಆಮ್ ವೆರಿ ಪ್ಲೀಸ್ಡ್ ದಟ್ ದಿಸ್ ಪಬ್ಲಿಕ್ ರಿಲೇಷನ್ಸ್ ಕೌನ್ಸಿಲ್ ಆಫ್ ಇಂಡಿಯಾ ಹ್ಯಾಸ್ ರೆಕಗ್ನೈಸ್ಡ್ ಮೀ ಆ್ಯಂಡ್ ನನಗೊಂದು ಅವಕಾಶ ಕೊಟ್ಟಿದ್ದಾರೆ ಆನ್ ದ ಸ್ಟೇಜ್ ಸೊ ಐ ಆಮ್ ವೆರಿ ಹ್ಯಾಪಿ ಫಾರ್ ದಿಸ್ ಆ್ಯಂಡ್ ಐ ಥಿಂಕ್ ಆ್ಯಸ್ ಐ ಮೆನ್ಷನ್ ಮಾಡಿದ್ದೀನಿ ಎವ್ರಿ ವುಮೆನ್ ಈಸ್ ಸ್ಪೆಷಲ್ ಇನ್ ಇನ್ ಅ ಓನ್ ವೇಸ್ ಎವ್ರಿಬಡಿ ಆ್ಯಂಡ್ ದ ರೆಸ್ಪಾನ್ಸಿಬಿಲಿಟಿ ನೆವರ್ ಎನ್ಸ್ ಎಸ್ ಸೊ ನಿಮ್ಮ ಒಂದು ಸ್ಪೀಚ್ನಲ್ಲಿ ಪ್ರಮುಖವಾಗಿ ಗುರುತಿಸುವಂಥದ್ದು ನಿಮ್ಮ ಕುಟುಂಬದಲ್ಲಿ ಇನ್ವಾಲ್ವ್ ಆಗಿರೋದಾಗಿರ್ಬೋದು ನೀವೊಂದು ಮಾತು ಹೇಳಿದ್ರಿ ನನ್ನ ಮಕ್ಕಳು ಇವತ್ತಿಗೂ ಕೂಡ ನಾನು ಹೇಳ್ಕೊಡೋದೇ ಬೇಡ ಹೋಗಿ ತಂದೆ ತಾಯಿ ಆಶೀರ್ವಾದ ತಗೊಳ್ತಾರೆ ಅಂತ ಹೇಳಿ ಯಾವ ರೀತಿ ಈ ಒಂದು ಕಲ್ಚರ್ ಇವಾಲ್ವ್ ಆಗಿದ್ದು ಅಥವಾ ಹೇಗೆ ಅಂತ ಐ ಥಿಂಕ್ ಪ್ರಾಬಬ್ಲಿ ನಮ್ಮ ಮಮ್ಮಿ ಪಾಪ ಎವ್ರಿ ಟೈಮ್ ಅಂತಿದ್ರು ಆಶ್ ಐ ವುಡ್ ಆಲ್ವೇಸ್ ಟೆಲ್ ಮಕ್ಕಳಿಗೆ ಆಶೀರ್ವಾದ್ ಇಸ್ ಒನ್ ಥಿಂಗ್ ಇಟ್ ಇಸ್ ನಾಟ್ ಇಟ್ಸ್ ಇಟ್ಸ್ ಫ್ರೀ ಆ್ಯಂಡ್ ಬ್ಲೆಸ್ಸಿಂಗ್ಸ್ ಇಟ್ಸ್ ನಾಟ್ ಫ್ರಮ್ ಈ ಈ ಜಮಾನದೆ ಇಟ್ಸ್ ಫ್ರಮ್ ವೇದಿಕಾ so I, my father would always people would to the in hostel but i would tell how ram also left his vanvas and went that is the way the hostel we, he kept us also in hostel so there are some things in life which is i feel you need blessings and without our, our blessings or blessings other you can't do anything in life ನೀವು ನಿಮ್ಮದೇ ಆದಂತಹ ಚಾಲೆಂಜಸ್ ಹರ್ಡಲ್ಸ್ ಬಗ್ಗೆ ಮಾತನಾಡಿದರೆ ಜೊತೆಗೆ ನಾವು ನಿಮ್ಮನ್ನು ನೋಡಿರೋದು ನಿಮಗೆ ಸಮಯ ಸಿಕ್ಕಂಥ ಸಂದರ್ಭದಲ್ಲೆಲ್ಲ ನೀವು ಸಿಬ್ಬಂದಿಗಳ ಭೇಟಿಗೂ ಬರ್ತೀರಿ ಆಫೀಸ್ನಲ್ಲೂ ನೀವು ಕೆಲಸವನ್ನು ನೋಡ್ಕೊಳ್ತೀರಿ ಹೇಗೆ ಅದೆಲ್ಲ ಮೇಂಟೈನ್ ಮಾಡೋದು ನೀವು ಐ ಥಿಂಕ್ ಇಸ್ ಅ ಬ್ಯೂಟಿ ಆಫ್ ದ ಮೈಂಡ್ ಆ್ಯಂಡ್ ಐ ಥಿಂಕ್ ವೇ ಮೈ ಫಾದರ್ ಲೋ ಹ್ಯಾಸ್ ಕಮ್ ವಿತ್ ದ ಇನ್ ಅನ್ ಅಚೀವ್ ಯೋರ್ ರೈಟ್ ಫ್ರಮ್ ಒನ್ ಟ್ರಕ್ ಆ್ಯಂಡ್ ಇವೇನ್ ಆನಂದ್ ಮೈ ಹಸ್ಬೆಂಡ್ ವಿಚ್ ಐ ಕಾಲ್ ಮೈ ಕ್ಯಾಪ್ಟನ್ ಸೊ ಇಟ್ಸ್ ಆಲ್ ಅ ಟೀಮ್ ವರ್ಕ್ ಆ್ಯಂಡ್ ಐ ಥಿಂಕ್ ಐವ್ ಲರ್ನ್ ಲಾಟ್ ಫ್ರಮ್ ದಿಸ್ ಫ್ಯಾಮಿಲಿ ಆ್ಯಂಡ್ ಮೈ ಪೇರೆಂಟ್ಸ್ ಫ್ಯಾಮಿಲಿ ಸೊ ತುಂಬ ಕಲ್ತಿದ್ದೀನಿ ಎಲ್ಲ ಫ್ಯಾಮಿಲಿ ಫೈನಲಿ ಈ ಒಂದು ವುಮೆನ್ಸ್ ಡೇಗೆ ಏನು ಮೆಸೇಜ್ ಕೊಡ್ತೀರಿ ನಿಮ್ಮನ್ನು ನೋಡ್ತಾ ಇರುವಂಥ ನಿಮ್ಮನ್ನು ರೋಲ್ ಮಾಡೆಲ್ ಆಗಿ ತಗೊಳ್ಳುವಂತಹ ಹುಡುಗಿಯರಿಗೆ ಏನು ಹೇಳ್ತೀರಿ ಎವ್ರಿ ವುಮೆನ್ ಇಸ್ ಸ್ಪೆಷಲ್ ಇನ್ ಆಲ್ ಹ ವೇಸ್ ಆ್ಯಂಡ್ ಐ ವುಡ್ ಓನ್ಲಿ ಟೆಲ್ ಟು ಅ ಮದರ್ ವೆನ್ ಯು ವೆನ್ ಯು ಹ್ಯಾವ್ ಚಿಲ್ಡ್ರನ್ ಫಸ್ಟ್ ಪ್ಲೀಸ್ ಟೀಚ್ ಯ ಬಾಯ್ಸ್ ದ್ಯಾಟ್ ಟು ರೆಸ್ಪೆಕ್ಟ್ ಅ ವುಮೆನ್ ದಟ್ ಇಸ್ ಅ ಫಸ್ಟ್ ಥಿಂಗ್ ಆ್ಯಂಡ್ ವುಮೆನ್ ಇಸ್ ಈಕ್ವಲ್ ಸೊ ಇಟ್ಸ್ ನಾಟ್ ಓನ್ಲಿ ದ ಗರ್ಲ್ ಶುಡ್ ಮೇಕ್ ಟಿ ಎವ್ರಿಥಿಂಗ್ ಇಟ್ಸ್ ಇವನ್ ದಾಯ್ ಶುಡ್ಸಲಿ ವುಮೆನ್ ಸೊ ಗೋ ಟು ಮೋರ್ಪೆ ವಾಣಿ ಸಂಕೇಶ್ವರ ಅವರ ಮಾತುಗಳು ಸೊ ಯಾವ ರೀತಿ ಅವರು ಅವರ ಕುಟುಂಬದಿಂದ ಇನ್ಪಿರೇಷನ್ ಪಡೆದುಕೊಂಡು ಜೊತೆಗೆ ಮಗನ ಸಪೋರ್ಟ್ ಕೂಡ ಶ್ರೀನ ಜೊತೆ ಭೂಮಿಕಾ ವಿಜಯವಾಣಿ ಬೆಂಗಳೂರು